Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಒಂದು ಎರಡು ಮೂರು ರೆಸಿಪೀಸ್ ತೋರಿಸ್ತಾ ತೋರಿಸ್ತಾ ಒಂದು ಒಳ್ಳೆ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗೋಣ. ಫಸ್ಟು ಪನ್ನೀರ್ ಮಾಡಿದ್ದೆ. ಈಗಂತೂ ಅದು ಯಾವಾಗ ಮಳೆ ಬರುತ್ತೋ ಯಾವಾಗ ಬಿಸಿಲು ಬರುತ್ತೋ ಅಂತ ಹೇಳೋಕ್ಕೆ ಬರಲ್ಲ. ಬಟ್ ಮನೇಲಿ ಬಟ್ಟೆ ಒಣಗೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಈ ಚಳಿ ಬಂದಾಗ ಒಂಥರ ರೆಸಿಪೀಸ್ ಮಾಡ್ಕೋಬೇಕು ಅನಿಸುತ್ತೆ, ಬಿಸಿಲು ಬಂದಾಗ ಒಂಥರ ರೆಸಿಪೀಸ್ ಮಾಡ್ಕೋಬೇಕು. ಈ ಥರ ಕಂಬೈಂಡ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಎಲ್ಲರೂ ಪನ್ನೀರ್ ರೆಸಿಪಿ ಏನಾದರೂ ಮಾಡು, ಅದು ಚಳಿಗೆ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಚಳಿ ಇತ್ತಾ, ಅದಕ್ಕೆ ಪನ್ನೀರ್ ರೆಸಿಪಿ ಮಾಡಿ ಅದಕ್ಕೆ ಚಪಾತಿ ಕಾಂಬಿನೇಷನ್ ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ಮುದ್ದೆಗೆ ಈ ನಮ್ಮ ಆಂಧ್ರ ಸೈಡಲ್ಲೆಲ್ಲ ಇದು ಪಚ್ಚಿ ಪುಲ್ಸು ಅಂತ ಹೇಳ್ತಾರೆ, ಅಥವಾ ಬದನೆಕಾಯಿ ಗೊಜ್ಜು. ಅದೊಂಥರ ಈ ಸೈಡ್ ಕರ್ನಾಟಕ ಸೈಡೂ ಮುದ್ದೆಗೆಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ ಒಂಥರ. ಏನು ಅಷ್ಟೊಂದೇನು ಇಂಗ್ರೀಡಿಯೆಂಟ್ ಏನು ಬೇಕಾಗಲ್ಲ, ಸಿಂಪಲಾಗೆ ಮಾಡ್ಕೋಬೋದು. ನೆಕ್ಸ್ಟು ನಮ್ಮ ಸೆಲ್ಫ್ ಕೇರ್ ನಾವು ಮಾಡ್ಕೊಳ್ಳೇಬೇಕಲ್ವ. ಈ ಥರ ಒಂದು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಏನೂ ಹಾಕಿಲ್ಲಪ್ಪ ನಾನು, ಓಮ್ ಕಾಳು ಇರಲಿಲ್ಲ, ಜಸ್ಟ್ ಚಕ್ಕೆ ತೊಗೊಂಡೆ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಚಕ್ಕೆ ಒಂದು 7-8 ಪೀಸ್ ತೊಗೊಂಡಿದ್ದೀನಿ, ಒಂದು 1.5 ಇಂಚಷ್ಟು 7-8 ಪೀಸ್ ತೊಗೊಂಡು ಸ್ವಲ್ಪ ಜೀರಿಗೆ ತೊಗೊಂಡು ಅದನ್ನು ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಬಿಸಿನೀರಲ್ಲಿ ನೆನೆಸಿ, ರಾತ್ರಿ ನೆನೆಸಿ ಬೆಳಗ್ಗೆ ಕುಡಿತೀನಿ. ಹೊಟ್ಟೆ ಎಷ್ಟು ಕ್ಲಿಯರ್ ಆದಂಗೆ ಆಗುತ್ತೆ. ಒಂದು ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ಈ ಥರ ಮಾಡ್ತೀನಿ. ನಿಮಗೇನಾದ್ರು ತುಂಬ ಹೀಟ್ ಅನಿಸುತ್ತೆ ಅಂದರೆ ಒಂದು ವೀಕ್ಲಿ 3-4 ಟೈಮ್ಸ್ ತೊಗೋಬೋದು, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಏನಾದರೂ ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡ್ಕೋಬೇಕು ಅಂದರೆ ನೀವು ವೇಟ್ ಲಾಸು ಅದು ಇದು ಅಂತ ಹೋಗೋಕೆ ಹೋಗ್ಬಿಡಿಯಪ್ಪ, ನೀವು ಹೆಲ್ದಿಯಾಗಿರಿ, ವೆಯ್ಟ್ ಲಾಸ್ ಆಟೋಮೆಟಿಕ್ಕಾಗಿ ಆಗ್ತಾ ಇರುತ್ತೆ. ಈಗ ನೆಕ್ಸ್ಟ್ ಏನೇನು ಗೊತ್ತಾ, ಎಲ್ಲ ಹಸಿದು ಹಾಕ್ಕೋಬೇಕು. ಫಸ್ಟು ಕುಕ್ಕರ್ ತೊಗೊಳ್ಳಿ. ಕೆಲವರು ಇದನ್ನು ಸುಡ್ತಾರೆ, ಸುಟ್ಟಿರೋದು ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇದೊಂಥರ ಇದೊಂದು ಮೆಥಡು ಆಯಿತಾ. ಸ್ವಲ್ಪ ನೀರು ಹಾಕಿ ಅದಕ್ಕೆ ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಟೊಮ್ಯಾಟೊ ನಾನು ಸ್ವಲ್ಪ ಗೊಜ್ಜು ಮಾಡ್ತಾಯಿದ್ದೀನಿ ಆಯಿತಾ, ಒಂದೇ ಹೊತ್ತಿಗೆ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಊಟ ಖರ್ಚೇ ಆಗಲ್ಲ, ಸಾರು ಎಸ್ಪೆಷಲಿ ಒಂದು ಪಾವು ರೈಸ್ ಇಟ್ಟರೆ ಅದು ಖರ್ಚೇ ಆಗಲ್ಲ. ಆ ಲೆವೆಲ್ಗೆ ಇನ್ನೂ ಎಷ್ಟು ಕಡಿಮೆ ಮಾಡ್ಕೋಬೇಕು ಅಂತ ಅನಿಸ್ಬಿಡುತ್ತೆ ಕೆಲವು ಸತಿ. ಆಮೇಲೆ ಅದಕ್ಕೆ ಸ್ವಲ್ಪ ಮಾಡೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಏನು ಗೊತ್ತಾ, ಗೋರಿಕಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಗೊಜ್ಜು ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಜಾಸ್ತಿ ತರಕಾರಿ ಯೂಸ್ ಮಾಡ್ತಾಯಿದ್ದೀನಿ ಅದಕ್ಕೇ. ಈಗ ಇದಕ್ಕೆ ಏನೇನು ಯೂಸ್ ಮಾಡಿದ್ದೀನಿ ಅಂದರೆ, ಈಗ ಮುಂದೆ ತೋರಿಸ್ತೀನಿ ನೋಡಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಫ್ರೈ ಮಾಡ್ಕೊಂಡಿರೋ ಕಡಲೆ ಬೀಜ, ಬೆಳ್ಳುಳ್ಳಿ, ಎರಡೇ ಎರಡು ಚಿಕ್ಕ ಪೀಸಷ್ಟು ಶುಂಠಿ ಮತ್ತು ಕಾಯಿ, ಇದಿಷ್ಟನ್ನು ತರಿ ತರಿಯಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಆ್ಯಕ್ಚುಲಿ ಗೋರಿಕಾಯ್ದೆ ಒಂಥರ ಪೆಕ್ಯೂಲಿಯರ್ ಟೇಸ್ಟ್ ಇರುತ್ತೆ ಅಲ್ವಾ. ಈ ಥರ ಸ್ವಲ್ಪ ಮಸಾಲೆ ಇಟ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾದ್ರೆ ಒಂದೇ ಒಂದು ಚಕ್ಕೆ, ಒಂದೇ ಒಂದು ಲವಂಗ ಹಾಕಿದ್ದೆ ಅನಿಸುತ್ತೆ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ ಚಪಾತಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನು. ನಾನು ಆ್ಯಕ್ಚುಲಿ ಚಪಾತಿನೂ ತಿಂದಿಲ್ಲ, ಜಸ್ಟ್ ಹಾಗೆ ತಿನ್ಕೊಂಬಿಟ್ಟೆ. ಒಂಥರ ನೀವು ಯಾವಾಗಲೇ ಟ್ರೈ ಮಾಡಿ, ಯಾವ್ದನ ದಿನ ತುಂಬ ಪಲ್ಯಗಳು ತಿಂದಿದ್ದೀವಿ, ಸೊಪ್ಪನ್ನ ತಿಂದಿದ್ದೀವಿ ಅಂದರೆ ಹೊಟ್ಟೆ ಎಷ್ಟು ಲೈಟಾಗಿ ಅನಿಸುತ್ತೆ, ನಮ್ಮ ಬಾಡಿನೂ ಲೈಟ್ ಅಂತ ಅನಿಸ್ತಾ ಇರುತ್ತೆ. ಯಾಕೆಂದರೆ ಬಾಡಿಲಿ ಏನಾದರೂ ಡಿಟಾಕ್ಸ್ ಇದ್ದರು, ಏನಾದರೂ ಇದ್ದಿದ್ದು ಜಾಸ್ತಿ ಹೊಟ್ಟೆ ನೋವು, ಇಂಡೈಜೆಷನ್ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಫೈಬರು, ಈ ವೆಜಿಟೇಬಲ್ಸು, ಮತ್ತು ಸೊಪ್ಪು ಇದೆಲ್ಲ ಫೈಬರ್ ಆಗಿರೋದ್ರಿಂದ ತಿಂದಿದ ತಕ್ಷಣ ಆರಾಮಾಗಿ ಡೈಜೆಷನ್ ಆಗುತ್ತೆ. ಹೊಟ್ಟೆ ಖಾಲಿ ಆದಂಗೆ ಅನ್ಸುತ್ತೆ. ನನಗಂತೂ ಆ ಫೀಲಿಂಗ್ ತುಂಬ ಚೆನ್ನಾಗಿರುತ್ತೆ. ಈಗ ಈ ಮೊನ್ನೆನೇನೋ ಒಂದೇ ಒಂದು ಪೀಸು ಬ್ರೆಡ್ ತಿಂದಿದ್ದು ಹಿಂಗೆ ಅನಿಸುತ್ತೆ, ಹೊಟ್ಟೆ ಎಲ್ಲ ಏನೋ ಆದಂಗೆ, ಕರೆಕ್ಟಾಗಿ ಮೋಷನ್ ಪಾಸ್ ಆಗಲ್ಲ, ಇಂಥದ್ದೆಲ್ಲ ಆಗ್ತಿರುತ್ತೆ. ನನಗೆ ಈ ನಡುವೆ ಹೆಲ್ತ್ ಬಗ್ಗೆ ಎಷ್ಟು ಕಾನ್ಷಿಯಸ್ಸು ಅಂದರೆ, ಸುಮ್ಮನೆ ಹಿಂಗೆ ಮಾತಾಡ್ತಿರ್ತೀವಿ, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕು, ಇದ್ದಕ್ಕಿದ್ದಂಗೆ ಕ್ಯಾನ್ಸರು, ಇದ್ದಕ್ಕಿದ್ದಂಗೆ ಏನೇನೋ ಅಂತ ಅನಿಸ್ತಾ ಇರುತ್ತೆ. ಸೊ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ತಿ ವರ್ಷನ್ ಲೈಫ್ ಸ್ಟೈಲ್ನ ಲೀಡ್ ಮಾಡೋದು ಬೆಸ್ಟು. ಹಾಗಂತ ನಾನೇನೋ ಅನ್ಹೆಲ್ದಿದು ಏನೂ ತಿನ್ನಲ್ಲ ಅಂತಲ್ಲ, ಮನೇಲಿ ತರಲ್ಲ ಅಂತಲ್ಲ, ಆದಷ್ಟು ಕಡಿಮೆ ಮಾಡ್ಕೋತೀವಿ. ನೀವೇ ನೋಡ್ತಾ ಇರ್ತೀರ ನನ್ನ ವ್ಲಾಗಲ್ಲಿ, ನಮ್ಮ ಮನೇಲಿ ತುಂಬ ಕಡಿಮೆ ಅನ್ಹೆಲ್ದಿ, ಬರೀ ಮ್ಯಾಕ್ಸಿಮಮ್ 95% ಹೆಲ್ದಿನೇ ಇರುತ್ತೆ. ಮಕ್ಕಳಿರೋದ್ರಿಂದ ತುಂಬ ಬಾಯಿ ಕಟ್ಸೋಕ್ಕೂ ಆಗಲ್ಲ, ಕುರ್ಕುಲು ತಿಂಡಿ ಅದು ಇದು ತರ್ತಾ ಇರ್ತೀವಿ, ಇಲ್ಲ ಅಂತಲ್ಲ, ಬಟ್ ಅದನ್ನು ಮನೇಲಿ ಮಾಡೋಕ್ಕೆ ಅದು ಇದು ಟ್ರೈ ಮಾಡ್ತಿರ್ತೀನಿ. ನೆಕ್ಸ್ಟ್ ಈಗ ಏನು ಮಾಡಿದ್ದೆ ಅಂದರೆ, ಅದಿಷ್ಟು ತರಿ ತರಿಯಾಗಿ ರುಬ್ಕೊಂಬಂದಿದ್ದೆ. ಗೋರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಒಂದೇ ಒಂದು ಈರುಳ್ಳಿ ಇತ್ತು, ಅದೇ ಅರ್ಧ ಅಲ್ಲಿಗೆ ಹಾಕಿದ್ದೀನಿ, ಅರ್ಧ ಇಲ್ಲಿಗೆ ಹಾಕಿದ್ದೀನಿ. ಗೋರಿಕಾಯಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಈ ಸ್ಟೇಜಲ್ಲಿ ಅರಿಶಿನ, ಉಪ್ಪು, ಖಾರದ ಪುಡಿ, ಧನಿಯಾದ ಪುಡಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿರೋದನ್ನು ಹಾಕಿ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಮಸಾಲೆ ತಳ ಅಂಟುತ್ತೆ. ಇದನ್ನು ಯೂಸ್ ಮಾಡಿರ್ತೀವಲ್ವ, ಏನು ಹೇಳಿ, ಅದು ಕಡಲೆ ಬೀಜ ಯೂಸ್ ಮಾಡಿರ್ತೀವಲ್ವ, ತಳ ಅಂಟುತ್ತೆ ಅದು. ಅದಕ್ಕೇ ಸ್ವಲ್ಪ ನೀರು ಹಾಕಿ ಕೂಗಿಸ್ಕೊಂಡ್ರೆ ಕನ್ಸಿಸ್ಟೆನ್ಸಿ ನಿಮ್ಗೆ ಇಷ್ಟ ಬಂದಾಗ ಮಾಡ್ಕೋಬೋದು. ಸ್ವಲ್ಪ ನೀರಾಗಬೇಕು, ಗೊಜ್ಜು ಥರ ಬೇಕು ಅಂದರೆ ನೀರು ಥರ ಮಾಡ್ಕೋಬೋದು, ಇಲ್ಲಾಂದರೆ ಗಟ್ಟಿಯಾಗೆ ಮಾಡ್ಕೋಬೋದು, ಪಲ್ಯದ ಥರ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅದರ ಜೊತೆ ನಾನು ರೆಸಿಪೀಸ್ ಹೇಳ್ತಾ ಹೇಳ್ತಾ ನಮ್ಗೇನು ಅನಿಸುತ್ತೆ ಗೊತ್ತಾ, ಬೆಳಗ್ಗೆಯಿಂದನೂ, ಬೆಳಗ್ಗೆ ಸ್ಟಾರ್ಟಿಂಗಿಂದನೂ ನಮಗೇನೋ ಎನರ್ಜಿ ಇಲ್ವೇನೋ ಅಂತ ಅನಿಸ್ತಿರತ್ತೆ. ಆ್ಯಕ್ಚುಲಿ ನಮ್ಮ ಅಭ್ಯಾಸಗಳೇ ನಮ್ಮ ಎನರ್ಜಿನ DRAIN ಮಾಡ್ತಿರತ್ತೆ. ಆ ಥರ 12 worst experience, WORST HABITS ಯಾವುದು ಅಂತ ಹೇಳ್ತಾ ಹೋಗ್ತೀನಿ ಆಯಿತಾ. ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೂ ನಾವು ಮಾಡ್ತಿರ್ತೀವಿ ಅದನ್ನು. ಆಮೇಲೆ ಅಂತೀವಿ ನನಗೆ ಎನರ್ಜಿನೇ ಇಲ್ಲ, ರಾತ್ರಿ ಎಲ್ಲ ನಿದ್ದೆ ಮಾಡಿದ್ರೂ ಕೂಡ ಬೆಳಗ್ಗೆ ಎನರ್ಜಿ ಇರಲ್ಲ, ಹೊಟ್ಟೆ ತುಂಬ ಊಟ ಮಾಡಿದ್ರೂ ನಮಗೆ ಎನರ್ಜಿ ಇರಲ್ಲ, ಎದ್ದು ಏನಾದ್ರು ಕೆಲಸ ಮಾಡಬೇಕು ಅಂದರೆ ಎನರ್ಜಿ ಇರಲ್ಲ. ನಮ್ಮ ಬ್ರೈನ್ ಆ್ಯಕ್ಟಿವ್ ಆಗಿರಬೇಕು ಅಂದರೆ ಈ 12 ವರ್ಸ್ಟ್ ಹ್ಯಾಬಿಟ್ಸ್ನ ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ಅದನ್ನು ಆದರೆ ಎಲಿಮಿನೇಟ್ ಮಾಡೋದು ಒಳ್ಳೆಯದು, ಓಕೆನಾ? ಸೊ ಪ್ರೊಸೀಜರ್ ಹಾಗೆ ನೋಡ್ತಾ ಹೋಗಿ. ಫಸ್ಟ್ ಬಂದು ಫೋನ್ ಸ್ಕ್ರೋಲಿಂಗು. ಎಂಥ ವರ್ಸ್ಟ್ ಹ್ಯಾಬಿಟ್ ಅಂದರೆ, ನಾನು ಕೆಲವ್ರನ್ನ ನೋಡಿದ್ದೀನಿ, ಅವ್ರದ್ದು ಸ್ಕ್ರೀನ್ ಟೈಮ್ ನೋಡಿಬಿಟ್ರೆ 10 ಅವರು, 12 ಅವರು, ಶಾರ್ಟ್ಸ್ ಮೇಲೆ ಶಾರ್ಟ್ಸು, ಇನ್ಸ್ಟಾಗ್ರಾಮ್ಸು, ಫೇಸ್ಬುಕ್ಕು, ಅವರೆಲ್ಲ ಏನು ಗೊತ್ತಾ, ಅವರು ದುಡಿಮೆ ಮಾಡ್ತಿರ್ತಾರೆ ಆ್ಯಕ್ಚುಲಿ ಈ ರೀಲ್ಸು ಅದು ಇದು ಮಾಡಿಬಿಟ್ಟು. ಏನಾದರೂ ಯೂಸ್ ಆಗುತ್ತಾ? ಆ್ಯಕ್ಚುಲಿ ನಾನು ಯಾವಾಗಲೂ ಹೇಳಂಗೆ ಏನಾದರೂ ಯೂಸ್ ಆಗುತ್ತೆ, ನೀವು ಚೇಂಜ್ ಆಗ್ತೀರಾ, ಆ ರೆಸಿಪಿನ ಮಾಡ್ತೀರಾ, ಅಥವಾ ಏನೋ ಒಂದು ಎಂಟರ್ಟೈನ್ಮೆಂಟ್ ನೋಡ್ತೀವಿ. ಎಷ್ಟು ಅಂತ ಎಂಟರ್ಟೈನ್ಮೆಂಟು, ಮ್ಯಾಕ್ಸಿಮಮ್ ನೋಡೋದೇ ಎಂಟರ್ಟೈನ್ಮೆಂಟು. ಅಂಥವೆಲ್ಲ ನೋಡಿ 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 ಗಂಟೆಗಟ್ಟಲೆ ಹೆಂಗೆ ಟೈಮ್ ವೇಸ್ಟ್ ಮಾಡ್ತೀವಿ ಅಂದರೆ, ಆಮೇಲೆ ರಾತ್ರಿ ಆಗ್ತಾ ಆಗ್ತಾ ಅನಿಸುತ್ತೆ, ಅಯ್ಯೋ ಇವತ್ತೇನು ಪ್ರೊಡಕ್ಟಿವ್ ಆಗಿ ಮಾಡಲೇ ಇಲ್ವಲ್ಲ, ಎಂತ ಇದು ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಎಷ್ಟೊಂದು ಬರ್ಡನ್ನು, ಎಲ್ಲ ಕೆಲಸ ನಾನೇ ಮಾಡಬೇಕು ಅಂತ ಕೋಪನೆಲ್ಲ ಮನೆಯವ್ರ ಮೇಲೆ ತೋರಿಸೋದು. ಎಲ್ಲರೂ ಲೇಡೀಸು ಅಷ್ಟೇ ಜೆಂಟ್ಸು ಅಷ್ಟೇ ಎಷ್ಟೊಂದು ಕೆಲಸ ಬಿದ್ದಿರುತ್ತೆ ಮಾಡೋಕ್ಕೆ. ಬಟ್ ಆದರೂ phone scrolling, full phone scrolling, ಒಂದು ಲಿಮಿಟೇ ಇಲ್ಲ ನಮ್ಗೆ. ಇದ್ರ ಮೇಲೆ ಕಂಟ್ರೋಲ್ ಇಲ್ಲ ಅಂದರೆ ಇನ್ನು ಲೈಫಲ್ಲಿ ಏನು ಸಾಧಿಸ್ತೀವಿ ನಾವು? ಸೊ ಅದೊಂದು first best phone scrolling worst habit. Second negative thinking. ನನ್ನ ಜೀವನ ಹಿಂಗಾದರೆ ಹೇಗೆ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀವಿ, ಅದು ತುಂಬ ಲಾಸ್ ಆಗಿ ಹೇಗೆ, ನನ್ನ ಜೀವನ ಮುಂದೆ ಹಿಂಗಾಗುತ್ತೋ, ತುಂಬ ನೆಗೆಟಿವ್ ಥಿಂಕ್ ಮಾಡೋದು. Third important worst habit over think ಮಾಡ್ಕೊಂಡು ಕೂತ್ಕೊಳ್ಳೋದು. ಅಯ್ಯೋ ಎಲ್ಲ ರಿಲೇಷನ್ ಬಗ್ಗೆ ಅವ್ರು ಏನು ಅನ್ಕೋತಾರೆ, ಇವ್ರು ಏನು ಅನ್ಕೊತಾರೆ, ಇಂಥದ್ದೆಲ್ಲ ಥಿಂಕ್ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡುವಂಥದ್ದು. ಫೋರ್ತು ಅದಕ್ಕಿಂತ ವರ್ಸ್ಟ್ ಏನು ಅಂದರೆ ಬೇರೆಯವ್ರಿಗೆ ಪ್ಲೀಸ್ ಮಾಡುವಂಥದ್ದು. ಅವ್ರಿಗೆ ಹೆಂಗೆ ಇಷ್ಟನೋ ನಾವು ಆ ಥರ ನಡ್ಕೊಳಕ್ಕೆ ಹೋಗೋದು. ಅವ್ರಿಗೆ ನಮ್ಮನ್ನು ಇಷ್ಟಪಟ್ಟರೆ ಸಾಕು, ಏನು ಕರ್ಮ ನಮ್ಮ ಜೀವನದಲ್ಲಿ ಆ ಥರ ಅಂತ. ನಾವು ಸರಿಯಾಗಿರ್ಬೇಕಷ್ಟೇ, ಒಬ್ರಿಗೆ ಹರ್ಟ್ ಮಾಡೋಕ್ಕೆ ಹೋಗಬಾರ್ದು, ಒಬ್ರಿಗೆ ಮೋಸ ಮಾಡೋಕ್ಕೆ ಹೋಗಬಾರ್ದು, ಹೊಟ್ಟೆ ಕಿಚ್ಚು ಪಡೋಕ್ಕೆ ಹೋಗಬಾರ್ದು. ಯಾವ್ದ್ಯಾವುದು ಸರಿ ನಮಗೆ ಗೊತ್ತು ಅಲ್ವಾ? ಬೇರೆಯವರು ಇಷ್ಟಪಟ್ಟಂಗೆ ನಾವು ಏನಕ್ಕಿರಬೇಕು, ಒಬ್ಬರನ್ನ ಪ್ಲೀಸ್ ಮಾಡೋದೇನಕ್ಕೆ? ವರ್ಕ್ ಪ್ಲೇಸಲ್ಲೇ ಆಗಲಿ, ಮನೆಯಲ್ಲೇ ಆಗಲಿ, ಸೊಸೈಟಿಯಲ್ಲೇ ಆಗಲಿ, ಎಲ್ಲ ಆಗಲಿ, ನನ್ಗೆ ಅನ್ಸ್ಕೊಳ್ಳೋದು ಏನು ಅಂದರೆ, ನಾನು ಅಂದ್ಕೊಳ್ಳೋದು ಏನು ಅಂದರೆ, ನಾವು ಸರಿಯಾಗಿದ್ದೀವ, ನಮ್ಮ ಎಥಿಕ್ಸ್ ಸರಿಯಾಗಿದೆಯಾ, ನಮ್ಮ ಯೋಚನೆಗಳು ಸರಿಯಾಗಿದೆಯಾ, ನಾವು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀವ. ಒಬ್ರು ಯಾರು ಏನೋ ಅಂತಾರೆ ಅಂದರೆ ಅವರೇ ಸರಿ ಇಲ್ಲ ಅಂತ ಅರ್ಥ. ನಾವು ಸರಿಗಿದ್ದೀವಿ ಅಂತ ನಮ್ಗೆ ಅನ್ಸಿದ ಮೇಲೆ ಒಬ್ಬರನ್ನ ಏನಕ್ಕೆ ಪ್ಲೀಸ್ ಮಾಡೋಕ್ಕೆ ಹೋಗಬೇಕು? ಅವ್ರಿಗೆ ಇಷ್ಟ ಬಂದಂಗೆ ನಡ್ಕೊಳ್ಳೋದು, ಮತ್ತು ಅವ್ರು ಇಷ್ಟಪಟ್ಟಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದು, ಇದೆಲ್ಲ ಏನಾಗುತ್ತೆ ಅಂದರೆ ಬ್ರೈನ್ ಎನರ್ಜಿನ DRAIN ಮಾಡ್ತಾ ಇರುತ್ತೆ. ಇದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು ನಾವು. ಅಯ್ಯೋ ನನ್ನ ಗಂಡನ ಇಷ್ಟಪಡೋಕೆ ನಾನು ಏನು ಮಾಡಬೇಕು, ನನ್ನ ಹೆಂಡ್ತಿನ ಮೆಚ್ಸೋಕೆ ನಾನು ಏನು ಮಾಡಬೇಕು, ನಮ್ಮ ಆಫೀಸ್ ಬಾಸ್ನ ಮೆಚ್ಸೋಕೆ ಏನು ಮಾಡಬೇಕು, ನಮ್ಮ ಕೆಲಸನ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋಣಪ್ಪ. ನಮ್ಮ ಹಣೆ ಬರದಲ್ಲಿ ಏನಾದ್ರು ಬರೆದಿದ್ರೆ ಅದು ಆಗುತ್ತೆ, ಆಯಿತಾ? ಇಲ್ಲ ಅಂದರೆ ಆಗಲ್ಲ. ನೀವು ಏನೇ ಕೆಲಸ ಪಟ್ಟರೂ ಆಗಲ್ಲ. ಅದು ಎಲ್ಲೋ ಒಂದು ಕಡೆ ಓದ್ತಾ ಇದ್ದೆ, ನಮ್ಮದು ಅಂತ ಇರೋದನ್ನು ನಾವು ಯಾರು ಏನೇ ಟ್ರೈ ಮಾಡಿದ್ರೂ ಕಿತ್ಕೊಳ್ಳೋಕ್ಕಾಗಲ್ವಂತೆ, ನಮ್ದು ಅಲ್ಲದೆ ಇರೋದು ಎಷ್ಟೇ ಟ್ರೈ ಮಾಡಿದ್ರೂ ನಮ್ದು ಆಗಲ್ವಂತೆ. ಸೊ ಅದಕ್ಕೆ ಅದು ಎಷ್ಟು ಎಲ್ಲ ಭಗವದ್ಗೀತದಲ್ಲಿ ಎಲ್ಲಾದ್ರ ಬಗ್ಗೆ ಇದೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡು ನಾವು ಒಬ್ಬರನ್ನ ಮೆಚ್ಚಿಸಿ ಅದರಿಂದ ಏನೋ ಲಾಭ. ಮೆಚ್ಚಿಸೋದಂದ್ರೆ ಯಾರನ್ನೋ ನೋಡಿ, ಈಗ ಯಾರನ್ನೋ ಇಷ್ಟಪಡ್ತೀವಿ ಅಂದರೆ ಅವ್ರಿಗೆ ಇಷ್ಟಪಟ್ಟಿದ್ದು ಮಾಡಿ, ಅದನ್ನು ಮೆಚ್ಚಿಸೋದು ಅಂತಲ್ಲ. ಈಗ ನನ್ನ ಗಂಡನಿಗೆ ಇಷ್ಟ, ನನ್ನ ಮಕ್ಳಿಗೆ ಇಷ್ಟ ಅಂತ ಏನೋ ಮಾಡಾಕ್ತೀನಿ, ಅದನ್ನು ಅವ್ರಿಗೆ ಮೆಚ್ಸೋಕ್ಕೆ ಅಂತ ಮಾಡಲ್ಲ ನಾನು, ನನ್ನ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನು. ಅದೆಷ್ಟು ಇಂಪಾರ್ಟೆಂಟ್ ಗೊತ್ತಾ? ನಾವು ಪೀಸ್ಫುಲ್ಲಾಗಿ ನಿದ್ದೆ ಮಾಡೋದು, ಸೈಲೆಂಟಾಗಿ ಯೋಚನೆ ಮಾಡ್ದಂಗೆ ಕೂತ್ಕೊಳ್ಳೋದು ಎಷ್ಟು ಲೈಫಲ್ಲಿ ಇಂಪಾರ್ಟೆಂಟು. ನಮ್ಗೆ ಅದು ಆಮೇಲೆ ವಯಸ್ಸಾಗ್ತಾ ಆಗ್ತಾ ರಿಯಲೈಸೇಷನ್ ಆಗುತ್ತೆ, ಹೌದಪ್ಪ ಇಲ್ಲ ನಾವು ಒಬ್ಬಳೇ ನೀಟಾಗಿ ಸೈಲೆಂಟಾಗಿ ಯಾವ ಯೋಚನೆ ಇಲ್ಲದೆ ಕೂತ್ಕೋಬೇಕು ಅಂತ ಅನಿಸುತ್ತೆ. ನಿಮ್ಗೆ ಅನ್ಸಲ್ವಾ ಯೋಚನೆ ಮಾಡಿ? ಅದಕ್ಕೆ ಯಾರನ್ನೂ ಏನೂ ಮೆಚ್ಸೋಕ್ಕೆ ಹೋಗಬೇಡಿ. ನಾನು ಹೇಳೋದು ಒಂದೇ, ನೀವು ಸರಿಯಾಗಿ ಇರಿಯಪ್ಪ, ಯಾವುದೇ ಕಪಟ ಮನಸ್ಸಲ್ಲಿ ಇಟ್ಕೊಂಬೇಡಿ. ಇನ್ನೊಂದು ಎಲ್ಲೋ ಓದ್ತಿದ್ದೆ ಗೊತ್ತಾ, ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ, ನೀವು ಒಳ್ಳೆತನನ ತೋರಿಕೆಗೋಸ್ಕರ ತೋರಿಸ್ಬಾರ್ದಂತೆ. ಅಂದರೆ ಒಳಗಡೆ ಏನೋ ಕಪಟ ಬುದ್ಧಿ ಇಟ್ಕೊಂಡು, ಕೆಟ್ಟ ಬುದ್ಧಿ ಇಟ್ಕೊಂಡು ಹೊರಗಡೆ ಏನೋ ಫೇಕಾಗಿ ನಡ್ಕೊಳ್ಳೋದು, ಅದೆಲ್ಲ ಕರ್ಮ ರಿಟರ್ನ್ಸ್ ವಿತ್ ಇಂಟ್ರೆಸ್ಟು. ಸೊ ದೇವರೆಲ್ಲ ನೋಡ್ತಿರ್ತಾನೆ, ನಮ್ಮ ಒಳಗಡೆ ಬುದ್ಧಿ ಏನಿರುತ್ತೆ, ಹೊರಗಡೆ ಹೆಂಗೆ ನಡ್ಕೋತೀವಿ ಎಲ್ಲ ನೋಡ್ತಿರ್ತಾನೆ. ಹಾಗಂತ ತುಂಬ ಒಳ್ಳೆಯವ್ರಾಗ್ಬಿಡ್ ಆಗಿ ಸಾಧುಗಳಾಗಿ ಅಂತ ನಾನು ಹೇಳ್ತಿಲ್ಲ. ಕಾಲ ಹೆಂಗಿದೆಯೋ ಅದರ ಪ್ರಕಾರ ನಾರ್ಮಲಾಗಿ ನ್ಯೂಟ್ರಲ್ ಆಗಿರಿ ಅಷ್ಟೇ. ಕೆಟ್ಟದ್ದು ಮಾಡಬೇಡಿ, ತೀರಾ ಒಳ್ಳೆಯವರು ಆಗಕ್ಕೆ ಹೋಗಬೇಡಿ. ಯೂಸ್ ಮಾಡ್ಕೊಳ್ಳೋರೇ ಜಾಸ್ತಿ, ಕಾಲ ಇರೋದೇ ಹಾಗೇನೆ. ಸೊ ಅದಕ್ಕೇ ಹೆಂಗೆ ಬೇಕೋ ಆ ಥರ ನಾವು ಟ್ಯೂನ್ ಮಾಡಿಕೊಂಡು ಲೈಫಲ್ಲಿ ಒಬ್ಬರನ್ನ ಮೆಚ್ಚಿಸೋದಿದೆಯಲ್ಲ, ಅದು ವರ್ಸ್ಟ್. ಹೆಂಗೆ ಬೇಜಾರಾಗೋಗುತ್ತೆ ಅಂದರೆ ಅವ್ರಿಗೆ ಹೆಂಗೆ ಇಷ್ಟನೋ ಹಂಗೆ ಮಾತಾಡೋದು, ನಡ್ಕೊಳ್ಳೋದು. ನಮ್ಮದು ಅಂತ ಏನು, ನಮ್ಮ ಲೈಫ್ ಇರೋದೇ ಒಂದು ಲೈಫು. ಅವ್ರಿಗೆ ಮೆಚ್ಚಿಸೋಕ್ಕೆ ಅಂತಲೇ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಜೀವನನ ನಾವು ಯಾವಾಗ ಇದು ಮಾಡ್ತೀವಿ, ನೀವೇ ಯೋಚನೆ ಮಾಡಿ ಅಲ್ವಾ? ಸೊ ನೆಕ್ಸ್ಟು ಆ ಕುಕ್ಕರ್ ಕೂಗ್ತಲ್ವಾ, ಅದಾದಮೇಲೆ ಹಸಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೆ, ಬೆಳ್ಳುಳ್ಳಿ ಮೇನ್ ಇದಕ್ಕೆ ಬೆಳ್ಳುಳ್ಳಿನಪ್ಪ ಒಂದು 12 ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಹಾಕಿ ನಾನು ಪ್ರೊಸೀಜರಲ್ಲಿ ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಸಿಬೇಕು. ಅದು ನೀರೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಮಸ್ತು ಆಮೇಲೆ ನೀರನ್ನು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ಒಂದು ಒಗ್ಗರಣೆ ಹಾಕೋದು. ಸಿಂಪಲ್ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಆಮೇಲೆ ನಿಧಾನಕ್ಕೆ ತಿಕ್ಕೊಂಡಿರೋಂಥ ಮಸ್ದಿರ್ತೀವಲ್ವ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಒಂದು ಚಿಟಿಕೆಯಷ್ಟು ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ನೀವು ನೋಡ್ಕೊಳ್ಳಿ ಉಪ್ಪು ಎಲ್ಲ. ಇದಕ್ಕೆ ಹಸಿಮೆಣ್ಸಿನ್ಕಾಯೇ ಚೆಂದ, ಖಾರದ ಪುಡಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಟ್ರೈ ಮಾಡಿ. ಮುದ್ದೆಗಂತೂ ಏನು ಚೆನ್ನಾಗಿರುತ್ತೆ ಗೊತ್ತಾ, ಮುದ್ದೆ ಹಾಕ್ಕೊಂಡು ತಿಂತಾಯಿದ್ರೆ ನನ್ನ ಚಿಕ್ಕ ಮಗಳಿಗೆ, ದೊಡ್ಡ ಮಗಳಿಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಈ ಥರ ವಂಕಾಯಿ ಬಜ್ಜಿ ಅಂತ ಹೇಳ್ತೀವಿ ತೆಲುಗುಲಿ, ಸಕ್ಕತ್ತಾಗಿ ಇಷ್ಟ ಆಗುತ್ತೆ ಅವ್ರಿಗೆ, ಆಯಿತಾ. ನೆಕ್ಸ್ಟ್ ಫಿಫ್ತ್ ಇಂಪಾರ್ಟೆಂಟ್ ಏನು ನಮ್ಮ Energy DRAIN ಮಾಡೋದು ಅಂದರೆ ಗ್ರಡ್ಜಸ್, ಅಂದರೆ ದ್ವೇಷ. ಹಿಂಗೆ ಒಬ್ಬರ ಮೇಲೆ ದ್ವೇಷ ಸಾಧಿಸ್ತಾ ಇರ್ತೀವಿ ಅಂದರೆ ಅವ್ರು ಚೆನ್ನಾಗೇ ಇರ್ತಾರೆ. ನಾವು ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಮ್ಮ ಡೈಲಿ ಇದೆಲ್ಲ ಏನು ಗೊತ್ತಾ, ಡೈಲಿ ಬೇಸಿಸಲ್ಲೇ ಯಾರ್ದಾದ್ರ ಬಗ್ಗೆ ದ್ವೇಷ ಮಾಡದೆ ನಾವು ಇರ್ತೀವ ಹೇಳಿ? ನಾವು ಲೈಫಲ್ಲಿ ಯಾರಾದರೂ ಒಬ್ಬರು ದ್ವೇಷಗಳಿರಲೇಬೇಕು, ಶತ್ರುಗಳಿರಲೇಬೇಕು. ಅವ್ರು ನೋಡದೆ ಆಗದೆ ಇರೋದು, ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದು, ಏನು ಬರುತ್ತೆ ಆ್ಯಕ್ಚುಲಿ? ಏನೂ ಬರಲ್ಲ. ಅವ್ರು ಇನ್ನೂ ಚೆನ್ನಾಗೇ ಇರ್ತಾರೆ. ನಾವು ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಡೈಲಿ ಹ್ಯಾಪಿನೆಸ್ನ ಕಳ್ಕೊತೀವಿ. ಮನೇಲಿ ಎಷ್ಟೊಂದು ಕೆಲಸ ಮಾಡಬೇಕು, ಅದ್ರ ಬಗ್ಗೆ ಯೋಚನೆ ಮಾಡೋದನ್ನು ಸ್ಟಾಪ್ ಮಾಡ್ತೀವಿ. ಕೂತ್ಕೊಂಡು ಏನಾದರೂ ಒಂದು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ. ಆ ವ್ಯಕ್ತಿ ನಮ್ಮ ಬಗ್ಗೆ ಇಂಪಾರ್ಟೆನ್ಸೇ ಕೊಡದೆ ನಮ್ಮನ್ನು ನೋವು ಮಾಡ್ತಾಯಿದ್ರೆ ನಾವು 24 ಗಂಟೆ ಆ ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಮ್ಮ ಜೀವನನ ಅವ್ರಿಗೋಸ್ಕರ ಸಮರ್ಪಣೆ ಮಾಡಿಬಿಟ್ಟಿರ್ತೀವಿ. ಏನು ಬರುತ್ತೆ ಫ್ರೆಂಡ್ಸ್? ಆದಷ್ಟು ಲೈಫ್ನ ಸಿಂಪಲಾಗಿ ಮಾಡ್ಕೋಬೇಕು. ಇನ್ನೊಂದು ಕಡೆ ಓದ್ತಾ ಇದ್ದೆ, ಎಷ್ಟು ನಾವು ವ್ಯಕ್ತಿನ, ವ್ಯಕ್ತಿತ್ವನ ಮತ್ತು ವಸ್ತುನ ಮತ್ತು ಸಿಚುವೇಶನ್ನ ವಸ್ತುಸ್ಥಿತಿನ, ಇದಿಷ್ಟನ್ನು ನಾವು ಹೇಗೆ ಸರಳವಾಗಿ ತೊಗೊಂಡು ಹೋಗ್ತೀವೋ ಲೈಫ್ ಅಷ್ಟು ಚೆನ್ನಾಗಿರುತ್ತೆ ಅಂತ. ಅಂದರೆ ನಾವೇ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು, ನನ್ನ ಲೈಫ್ನ ನಾನೇ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು. ನಾನು ಏನಾದರೂ ಮಾತಾಡಬೇಕು ಕಾಂಪ್ಲಿಕೇಟೆಡಿಂದ ಮಾತಾಡೋದು, ಇರೋ ವಿಷಯನ ಡೈರೆಕ್ಟಾಗಿ ಹೇಳುವಂಥದ್ದು, ಅಂದರೆ ಒಳ್ಳೆ ಪದಗಳನ್ನ ಯೂಸ್ ಮಾಡ್ಕೊಂಡು ಹೇಳುವಂಥದ್ದು. ನಮ್ಮ ಲೈಫು ನಮ್ಮ ಕೈಯಲ್ಲಿರುತ್ತೆ, ನಾವೆಷ್ಟು ಕಾಂಪ್ಲೆಕ್ಸಾಗಿ ಮಾಡ್ಕೋತೀವೋ ಲೈಫ್ ಅಷ್ಟೇ ವರ್ಸ್ಟ್ ಆಗ್ತಾ ಹೋಗ್ತಿರುತ್ತೆ. ಅದಕ್ಕೆ ಆದಷ್ಟು ಈ ದ್ವೇಷ ಅದನ್ನೆಲ್ಲ ಬಿಟ್ಬಿಡಿ. ಅವ್ರಿಗೆ ನಮ್ಮ ಇಷ್ಟ ಇಲ್ವಾ, ಸಂತೋಷ, ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವು ಇರೋಣ. ಅದನ್ನು ಪ್ಲೀಸ್ ಮಾಡ್ಕೊಳ್ಳೋಕೆ ಹೋಗೋದು ಅವೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ಸಿಕ್ಸ್ತ್ ಇಂಪಾರ್ಟೆಂಟ್ ಪಾಯಿಂಟು, ನನಗಂತೂ ಈಗ ಎಷ್ಟು ರಿಯಲೈಸೇಷನ್ ಆಗೋಗಿದೆ ಅಂದರೆ, WORST HABIT ಏನು ಅಂದರೆ ಪುವರ್ ಡಯಟು. ಡೈಲಿ ಅನ್ನ ಅನ್ನ ತಿನ್ನಿ, ಇಲ್ಲ ಅಂತಲ್ಲ, ಅನ್ನದಲ್ಲೂ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇದೆ ಫ್ರೆಂಡ್ಸ್. ಅನ್ನನೂ ಆ್ಯಕ್ಚುಲಿ ಡೈಟಿಷಿಯನ್ಸ್ ಪ್ರಕಾರ ಒಳ್ಳೆ ಇದರ ಪ್ರಕಾರ ಹೇಳೋದು ಅಂದರೆ ಅನ್ನನೂ ಬಿಡಬಾರ್ದು. ಬಟ್ ಕ್ವಾಂಟಿಟಿ ಎಷ್ಟು ತೊಗೋತೀವಿ ನಾವು, ತರಕಾರಿ ಎಷ್ಟು ತೊಗೋತೀವಿ, ಸೊಪ್ಪು, ಫ್ರೂಟ್ಸ್ ಒಳ್ಳೆಯದು ಅಂತ ಕೆ ಜಿಗಟ್ಟಲೆ ತಿನ್ನೋದಲ್ಲ, ಡ್ರೈ ಫ್ರೂಟ್ಸು. ಸೊ ಪುವರ್ ಡಯಟು, ಬರೀ ಮೈದಾ ಐಟಮ್ಸು ಅಥವಾ ಬರೀ ಚಪಾತಿ, ಚಪಾತಿಗೆ ಏನೋ ಒಂದು ಗೊಜ್ಜು ಇದು ತೊಗೊಂಡು ತಿನ್ಬಿಡೋದು. ಸೊ ಆ ಥರ ನಮಗೆ ಏನಾಗುತ್ತೆ, ಎನರ್ಜಿ ಎಲ್ಲಿಂದ ಬರುತ್ತೆ, ನಮ್ಮ Energy DRAIN ಆಗೋದು ಅದರಿಂದಲೇ. ಬ್ಯಾಲೆನ್ಸ್ಡ್ ಡಯೆಟ್ ಒಂದಿನ ಮಿಸ್ ಆಗ್ಬೋದು, ಒಂದು 15 ದಿನಕ್ಕೆ ಒಂದಿನ ಏನೋ ಒಂದು <clears throat> ಬೇಜಾರಾಗಿತ್ತೋ ಅಥವಾ ನಮಗೂ ಒಂದಿರುತ್ತಲ್ವ ಮೂಡ್ ಸ್ವಿಂಗ್ಸು, ಇದೆಲ್ಲ ರೀಸನ್ಗೆ ಏನೋ ಅಡುಗೆ ಮಾಡೋಕ್ಕೆ ಇಷ್ಟ ಆಗದೆ ಏನೋ ಒಂದು ಉಪ್ಪಿಟ್ಟೋ ಏನೋ ಅಂದರೂ ಮಾಡ್ಕೊಂಡು ತಿನ್ಬಿಡ್ಬೋದು. ಆ ಉಪ್ಪಿಟ್ಟು ಮಾಡಿದ್ರೂ ಎಷ್ಟು ಎಫೆಕ್ಟಿವ್ ಆಗಿ ನೀವು ಅದಕ್ಕೆ ತರಕಾರಿಗಳಾಕ್ತೀರ ಅದು ಇಂಪಾರ್ಟೆಂಟು. ಸೊ ಅದೊಂದು ಅಭ್ಯಾಸನ ಆದಷ್ಟು ಸ್ಟಾಪ್ ಮಾಡಿ. ನೀವು ಏನೂ ಇಲ್ಲಪ್ಪ, ನೀವೊಂದು ನೆನ್ಪಿಟ್ಕೊಳ್ಳಿ, ಎಷ್ಟು ಕಲರ್ಫುಲ್ಲಾಗಿ ನಾವು ಅಡುಗೆ ಮಾಡ್ತೀವಿ ಅಂದರೆ ಕಲರ್ ಹಾಕೋಕ್ಕೆ ಹೋಗಬೇಡಿ, ಫುಡ್ ಕಲರ್ಸು, ವೆಜಿಟೇಬಲ್ಸು, ಕ್ಯಾಪ್ಸಿಕಮ್ಮು, ಬಟಾಣಿ, ಬೀನ್ಸು, ಕ್ಯಾರೆಟು ನೋಡೋಕ್ಕೆ ಒಂದು ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆದಷ್ಟು ಕಲರ್ಫುಲ್ಲಾಗಿ ಅಡುಗೆಗಳನ್ನ ಮಾಡೋಕ್ಕೆ ಟ್ರೈ ಮಾಡಿ, ಆಗ Energy DRAIN ಆಗಲ್ಲ. ಸೆವೆಂತ್ ಇಂಪಾರ್ಟೆಂಟ್ ಪಾಯಿಂಟು ಬೆಸ್ಟ್ ಏನು ಅಂದರೆ, ನಮಗೆ ಎನರ್ಜಿ ಕಡಿಮೆ ಅಂತ ಅನ್ಸೋದು ನಮ್ಮ ಸೋಂಬೇರಿತನದಿಂದ. ಅಷ್ಟು ಸಿಂಕಲ್ಲಿ ಪಾತ್ರೆ ಬಿದ್ದಿರುತ್ತೆ, ಬಟ್ಟೆ ಇಷ್ಟೊಂದು ಮಡಚಬೇಕು, ಇನ್ಕ್ಲೂಡಿಂಗ್ ನಂದು ಹೇಳ್ತಾ ಇರ್ತೀನಿ, ಒಂದು ಕಾಲದಲ್ಲಿ ನಾನು ಆ ಥರನೇ ಇದ್ದೆ, ಈಗೇನೋ ಪರ್ಫೆಕ್ಟಾಗಿ ಇದ್ದೀನಿ ಅಂತಲ್ಲ, ಬಟ್ ಫಾರ್ ಬೆಟರು, ಎಷ್ಟು ಫಾರ್ ಬೆಟರು ಅಂದರೆ ನನಗೆ ಅನಿಸ್ಬಿಡುತ್ತೆ ನನ್ನ ಲೈಫ್ ಸ್ಟೈಲ್ ನಾನು ಕರೆಕ್ಟಾಗಿ ಹೀಗೆ ಡಿಸಿಪ್ಲೀನ್ಡಾಗಿ ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಫಿಕ್ಸ್ ಆಗೋಗಿರ್ತೀನಿ. ಆ ಸೋಂಬೇರಿತನ ಎಲ್ಲೋ ಒಂದು 300 ಮೀಟರ್ ದೂರದಲ್ಲಿ ಬರ್ತಾಯಿದೆ ಅಂದರೆ ಎದ್ದು ನಿಂತು ಹೋಗಿ ಕೆಲಸ ಮಾಡಿಬಿಡಿಯಪ್ಪ, ಅಷ್ಟೂ ಇಂಪಾರ್ಟೆಂಟು. ಲೇಸಿನೆಸ್ ಬಂದಿದೆ ಅಂದರೆ ಒಬೆಸಿಟಿ ಸ್ಟಾರ್ಟ್ ಆಗುತ್ತೆ, ಮನೇಲಿ ಕೆಲಸಗಳಾಗಲ್ಲ, ಒಂಥರ ಕಿರಿಕಿರಿ ಸ್ಟಾರ್ಟು, ಮನಸ್ಸು ನೆಮ್ಮದಿ ಇರಲ್ಲ. ಯಾವಾಗನ ನೋಡಿ ಮನಸ್ಸಿಗೆ ಏನಾದರೂ ಬೇಜಾರಾಗಿದೆ ಅಂದರೆ ಯಾವ್ದಾನ ಒಂದು ಸೆಕ್ಷನ್ ಕ್ಲೀನ್ ಮಾಡಿ ನೋಡಿ, ಎಷ್ಟು ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಸೆವೆಂತ್ ಇಂಪಾರ್ಟೆಂಟ್ ಪಾಯಿಂಟು, ಲೇಸಿನೆಸ್ನ ಪಕ್ಕಕ್ಕಿಡಿ, ಎನರ್ಜಿ ಆಟೋಮ್ಯಾಟಿಕ್ಕಾಗಿ ಬರುತ್ತೆ. ಏಯ್ತ್ ಇಂಪಾರ್ಟೆಂಟ್ ಪಾಯಿಂಟು, ಪ್ರೋಕ್ರಾಸ್ಟಿನೇಷನ್ ಅಂತ ಹೇಳ್ತೀವಿ, ಅಂದರೆ ಮುಂದೆ ಹಾಕೋದು.
ತೊಳೆಯೋಣ, 8 ಗಂಟೆಗೆ ತೊಳೆಯೋಣ, 9 ಗಂಟೆಗೆ ತೊಳೆಯೋಣ, 6 ಗಂಟೆಗೆ ಎದ್ದೇಳೋಣ, 7 ಗಂಟೆಗೆ ಎದ್ದೇಳೋಣ, ಈ ರೀತಿ ಪ್ರೋಕ್ರಾಸ್ಟಿನೇಷನ್ ಮುಂದೂಡೋದು ಮಾಡೋದು, ಮಾಡೋಣ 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 ಅಂತ. ಸೊ ಅದರಿಂದನೂ ಹೆಂಗೆ Energy DRAIN ಆಗುತ್ತೆ ನಮಗೆ. ಕರೆಕ್ಟಾಗಿ 5 ಗಂಟೆಗೆ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ರೆ ಕರೆಕ್ಟಾಗಿ ಎನರ್ಜಿ ಇರುತ್ತೆ, ಆಯಿತಾ? ಇಲ್ಲ 6 ಗಂಟೆ 7 ಗಂಟೆ ಅಂದರೆ ನಾವು ಏನು ಮೆಸೇಜ್ ಕೊಡ್ತಾಯಿದ್ದೀವಿ ನಮ್ಮ ಬ್ರೈನ್ಗೆ? ಇಲ್ಲ ನಾವು ಅಂದ್ಕೊಂಡಿರೋ ಕೆಲಸನ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ನಾವೇ ಒಂಥರ ಪ್ರೋಕ್ರಾಸ್ಟಿನೇಷನ್ ಮಾಡ್ತಾಯಿರ್ತೀವಿ. ಅದಕ್ಕೇ ಬೆಟರು ಈಗ ಮಾಡೋದನ್ನು, ಅದು ಇದೇ ಗಾದೆನೇ ಇದೆಯಲ್ಲ, ನಾಳೆ ಮಾಡೋದನ್ನು ಇವತ್ತು ಮಾಡು, ಇವತ್ತು ಮಾಡೋದನ್ನು ಈಗಲೇ ಮಾಡು ಅಂತ. ಸೊ ಆ ರೀತಿ ಏನಾದರೂ ಮಾಡಬೇಕು ಅಂದರೆ ಫಸ್ಟು ಎದ್ದು ನಿಂತ್ಕೊಂಡು ಹೋಗಿ ಸ್ಟಾರ್ಟ್ ಮಾಡಿಬಿಡಿ. ನಮ್ಮ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟಿಂಗ್ ಟ್ರಬಲ್ಲೇ. ಒಂದು ಸತಿ ನಾವು ಆ ಹೆಂಗಸರು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ನಿಲ್ಲಿಸ್ತೀವ ನಾವು? ಯಾರಾದ್ರು ಬಂದು ಹೇಳ್ಬೇಕು ನಿಲ್ಲಿಸು ಅಂತ, ಆ ಲೆವೆಲ್ಗೆ ಉಜ್ತಾ ನಿಂತ್ಕೋತೀವಿ ಅಲ್ವಾ? ಸೊ ನೆಕ್ಸ್ಟು ಪನ್ನೀರ್ ಮಸಾಲ ಮಾಡ್ತಾಯಿದ್ದೀನಿ. ಗ್ರೇವಿ ಸಿಂಪಲ್ಲೇ, ಸುಮಾರು ಸತಿ ವ್ಲಾಗಲ್ಲಿ ತೋರಿಸಿದ್ದೀನಿ. ನಾನು ಬೇಗನೆ ಸಿಂಪಲಾಗಿ ಮಾಡ್ಕೋತೀನಪ್ಪ. ಟೊಮ್ಯಾಟೊ, ಈರುಳ್ಳಿ ಅದೆಲ್ಲ ಸ್ವಲ್ಪ ಕ್ಯಾಶ್ಯೂನೆಟ್ ನೆನೆಸಿರ್ತೀನಿ. ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಎಲ್ಲ ಕೂಲ್ ಆದಮೇಲೆ. ಒಂದು ಸತಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ, ಆ ಬಿಸಿದು ಮಿಕ್ಸಿ ಮಾಡ್ಕೊಂಬಿಟ್ಟಿದ್ದೀನಿ ಅರ್ಜೆಂಟಲ್ಲಿ, ಏನು ಕೈ ಮೇಲೆಲ್ಲ ಎಗರ್ಬಿಟ್ಟಿದೆ, ಫುಲ್ಲು ಬೊಬ್ಬೆ. ಅದಕ್ಕೆ ಯಾವಾಗ್ಲೂ ಅಷ್ಟೇ ಒಂದು ತಣ್ಣಗಾಗಿರಬೇಕು. ಮಿಕ್ಸಿ ಕೆಟ್ಟೋಗುತ್ತೆ, ಅದು ಹಾಳಾಗೋಗಲಿ ಮಿಕ್ಸಿ, ನಮ್ಮ ಕೈಗೆ ಬೊಬ್ಬೆ ಬರುತ್ತಲ್ಲ, ಏನಾದರೂ ಆಗ್ಬಿಟ್ರಂತೂ ಮತ್ತೆ ಅಡುಗೆ ಮಾಡಬೇಕು ಅಂದರೆ ಭಾರಿ ಕಷ್ಟ ಆಗುತ್ತೆ. ನೆಕ್ಸ್ಟ್ ಈಗ ಒಂದು ಪಾತ್ರೆ ಇಟ್ಟು ಎಣ್ಣೆ ತುಪ್ಪ ಎಲ್ಲ ಹಾಕಿ, ಆಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು ಅದನ್ನು ಹಾಕಿದ್ದೀನಿ. ರುಬ್ಕೊಂಡಿರ್ತೀವಲ್ವ, ಸ್ವಲ್ಪ ಇದು ಗೋಡಂಬಿನೂ ನೆನೆಸಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡಿ ಖಾರದ ಪುಡಿ, ಧನಿಯಾ ಪುಡಿ, ಬೇಕಾದ್ರೆ ಉಪ್ಪು ಹಾಕ್ಕೋಬೇಕು, ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಬಿರಿಯಾನಿ ಮಸಾಲ, ಗರಂ ಮಸಾಲ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್, ಸೇಮ್ ರೆಸ್ಟೋರೆಂಟ್ ಸ್ಟೈಲೇನೆ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೋಬೇಕು ಅಂತ. ಎಷ್ಟು ಅಂತ ಕಡಿಮೆ ಮಾಡ್ಕೊಳ್ಳೋದು ಫ್ರೆಂಡ್ಸ್, ಸ್ವಲ್ಪನ ಮಿಕ್ಕೋಗುತ್ತೆ. ಅದು ಇನ್ನು ಹೆಂಗೆ ಏನು ಗೊತ್ತಾ, ಹಿಂಗೆ ಮನುಷ್ಯರು ಅಂದಮೇಲೆ ಇಷ್ಟೇ ತುತ್ತು ತಿನ್ನಬೇಕು, ಇಷ್ಟೇ ಗ್ರಾಮ್ ಊಟ ಮಾಡಬೇಕು, ಆಗಲ್ಲ ಅಲ್ವಾ? ಆಮೇಲೆ ನಾವು ಮನುಷ್ಯರು ಕನ್ಸಿಸ್ಟೆಂಟಾಗಿ ಅದೇ ರುಚಿ ಬರಬೇಕು, ಆಗಲ್ಲ, ಹೆಚ್ಚು ಕಡಿಮೆ ಆಗ್ತಾಯಿರತ್ತೆ. ಸೊ ಓಕೆ, ಆದಷ್ಟು ಮಿನಿಮೈಸ್ the wastage ಅಂತ ಹೇಳ್ಬೋದು. ಎಲಿಮಿನೇಟ್ the wastage ಮಾಡ್ಬೋದು, ಬಟ್ ರೇರು. ವಾರಕ್ಕೆ ಒಂದು ಸತಿನ ಹಾಗೇ ಆಗುತ್ತೆ ಸ್ವಲ್ಪ. ಅದನ್ನು ಡಾಗ್ಗೆ ಅದು ಇದು ಹಾಕ್ಬಿಡೋದು. ನೆಕ್ಸ್ಟ್ ನೈನ್ತ್ ಇಂಪಾರ್ಟೆಂಟ್ ಪಾಯಿಂಟ್, ನಮ್ಮ Energy DRAIN ಮಾಡೋದೇನು ಅಂದರೆ, ಒಳ್ಳೆ ನಿದ್ದೆ ಇಲ್ಲ ಅಂದರೆ ಒಂದಿನವೂ ಸರ್ವೈವ್ ಆಗೋಕ್ಕಾಗಲ್ಲ. ಒಂದಿನ ನಿದ್ದೆ ಮಾಡಿಲ್ಲ ನೋಡಿ, ನೆಕ್ಸ್ಟ್ ಡೇ ನೀವು ಎನರ್ಜೆಟಿಕ್ ಆಗಿರ್ತೀರಾ? ಇಲ್ಲ ಅಲ್ವಾ? ಸೊ ಒಳ್ಳೆ ನಿದ್ದೆ ಮಾಡೋದು. 10th important point ಏನು ಗೊತ್ತಾ, ಓವರಾಗಿ ಮಾತಾಡೋದು. ಮಾತಾಡ್ತಿರ್ತೀವಿ, ಏನೋ ಮಾತಾಡಬೇಕಲ್ಲ ಅಂತ ಮಾತಾಡೋದು. ಎಲ್ಲಿ ಎನರ್ಜಿ ಬೇಕೋ ಅಲ್ಲಿ ಯೂಸ್ ಮಾಡಲ್ಲ, ಇಲ್ಲೆಲ್ಲ ಮಾತಾಡಿ ಮಾತಾಡಿ ಯೂಸ್ ಮಾಡ್ಕೊಂಡಿರ್ತೀವಿ.
11th important point ಏನು ಅಂದರೆ, ಪ್ರಾಪರ್ ಪ್ಲ್ಯಾನಿಂಗ್ ಇಲ್ಲದೆ ಮಾಡೋದು. ಈಗ ನಾನು ಟಿಫನ್ ಬಾಕ್ಸ್ ಕಟ್ಟೋದು ಇಂಪಾರ್ಟೆಂಟು, ಇಲ್ಲಿ ಬಟ್ಟೆ ಮಡ್ಚ್ಕೊಂಡು ಮನೆಯೆಲ್ಲ ಗೂಡಿಸ್ಕೊಂಡು ಇಲ್ಲೆಲ್ಲ ಟೈಮ್ ವೇಸ್ಟ್ ಮಾಡೋದು. ಪ್ಲ್ಯಾನಿಂಗ್ ಇಲ್ಲ ಅಂದರೆ Energy DRAIN ಔಟ್ ಆಗಲ್ವಾ? ಬೇರೆ ಯಾವ್ದು ಇಂಪಾರ್ಟೆಂಟ್ ಇರಲ್ವೋ ಆ ಕೆಲಸದ ಮೇಲೆ ತುಂಬ ಕಾನ್ಸಂಟ್ರೇಷನ್ ಮಾಡೋದು, ಯಾವ ಕೆಲಸಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅದಕ್ಕೆ ಕೊಡಲ್ಲ. ಏನಾಗುತ್ತೆ? ಫುಲ್ Energy DRAIN ಆಗುತ್ತೆ. ಲಾಸ್ಟ್ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನು ಗೊತ್ತಾ? ನೆಗೆಟಿವ್ ಸೆಲ್ಫ್ ಟಾಕ್. ನಮ್ಮ ಬಗ್ಗೆ ನಾನು ಸರಿಗಿಲ್ಲ, ನನ್ನ ಕಾನ್ಫಿಡೆನ್ಸ್ ಇಲ್ಲ, ನಾನು ಸರಿಯಾಗಿ ಓದಿಲ್ಲ, ನನಗೆ ಮ್ಯಾನೇಜ್ ಮಾಡೋಕ್ಕೆ ಬರಲ್ಲ, ನನ್ನ ದಡ್ಡಿ, ಈ ಥರ ಎಲ್ಲ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದರೆ ನಿಮ್ಮ ಬಾಡಿಯಲ್ಲಿ ಎನರ್ಜಿ ಏನಾಗುತ್ತೆ? ಲಿಟ್ರಲಿ ಗೊತ್ತಾ, ಯಾವುದೋ ಒಂದು ಆರ್ಟಿಕಲಲ್ಲಿ ಓದ್ತಾ ಇದ್ದೆ, the more you negative and you talk negatively, ನಿಮ್ಮ ಲೈಫಲ್ಲಿ ನೆಗೆಟಿವ್ ಆಗಿ ಆಗ್ತಾನೇ ಇರುತ್ತೆ, ಆಯಿತಾ? ನನ್ನ ಒಂದು will power ಇದ್ದರೆ ನಾನು ಚೆನ್ನಾಗಿ ಬೆಳಗ್ಗೆಯಿಂದ ನಂಗೆ ತಲೆನೋವು, ನನ್ನ ಕೈಲಿ ಆಗ್ತಿಲ್ಲ, ನನಗೆ ಯಾಕೋ ಒಂಥರ ಆಗ್ತಿದೆ, ನನ್ನ ಮೂಡ್ ಸರಿ ಇಲ್ಲ, ನನ್ನ ಮೂಡ್ ಸರಿಗಿಲ್ಲ ಹೇಳ್ಕೊತಾ ಇದ್ದರೆ ಮೂಡು ಸರಿಯಾಗಿರೋದಲ್ಲ, ವರ್ಸ್ಟಾಗಿ ಹೋಗುತ್ತೆ. ಯಾವಾಗ ನೀವು ಕರೆಕ್ಟಾಗಿ ಹೇಳ್ಕೊತಾ ಹೋಗ್ತೀರಾ ಪಾಸಿಟಿವ್ ಆಗಿ, ನಾನು ಚೆನ್ನಾಗಿದ್ದೀನಿ, ನಾನು ಇಡೀ ದಿನ ಚೆನ್ನಾಗೇ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಒಳ್ಳೆ ಅಡುಗೆ ಮಾಡ್ತೀನಿ, ಎಲ್ಲರ ಹತ್ರ ನಗ್ನಗ್ತಾ ಇರ್ತೀನಿ, ಈ ಥರ ಪಾಸಿಟಿವ್ ಆಗಿ ಹೇಳ್ಕೊತಾ ಹೋಗಿ ನಮಗೆ ಗೊತ್ತಿಲ್ದಂಗೆ ಲೈಫಲ್ಲಿ ಪಾಸಿಟಿವ್ ಆಗ್ತಿರುತ್ತೆ. ಪಾಸಿಟಿವ್ ಥಿಂಕಿಂಗು, ಪಾಸಿಟಿವ್ ಆಗಿ ಮಾತಾಡೋದು, ಸುತ್ತಲೂ ಪಾಸಿಟಿವ್ ಪರ್ಸನ್ನ ಇಟ್ಕೊಳ್ಳೋದು, ಪಾಸಿಟಿವಿಟಿನೇ ಎಲ್ಲ ನೋಡ್ತಾ ಇದ್ದರೆ ಒಳ್ಳೆಯದಾಗುತ್ತೆ. ನೀವು ನ್ಯೂಸಲ್ಲಿ ಏನಾದರೂ ಈ ಥರ ರೇಪ್ ಆಯಿತು, ಕಳ್ತನ ಆಯಿತು, ಯಾರಾದರೂ ಏನೋ ಆಕ್ಸಿಡೆಂಟ್ ಆಯಿತು, ತಲೇಲಿ ಏನು ಬರ್ತಾ ಇರುತ್ತೆ ಹೇಳಿ? ತಲೇಲಿ ಅದೇ ಬರ್ತಾ ಇರುತ್ತೆ. ನಾವೀಗ ರೋಡಲ್ಲಿ ಹೋಗ್ತಾ ಇರ್ತೀವಿ, ಏನು ಆಕ್ಸಿಡೆಂಟ್ ಆಗುತ್ತೋ ಏನು ಕತೆನೋ, ಅದರಿಂದ ಏನಾಗುತ್ತೆ, ಇಡೀ ದಿನ ಒಂಥರ ಡಿಸ್ಟರ್ಬ್ ಆಗೋಗುತ್ತೆ. ಈಗ ಅತ್ತೆ ಸೊಸೆ ಜಗಳ ಆಯಿತು, ಗಂಡ ಹೆಂಡತಿ ಜೊತೆ ಆಯಿತು, ಈ ಮರ್ಡರ್ ಆಯಿತು, ಆ ಮರ್ಡರ್ ಆಯಿತು. ಸೊ ಅದೆಲ್ಲ ನೆಗೆಟಿವ್ ನೋಡಬಾರ್ದು ಅಂತ ಅಲ್ಲ, ನೋಡಿ ಅಲ್ಲೇ ಬಿಟ್ಟರೆ ಓಕೆ. ಬಟ್ ಮೆಜಾರಿಟಿ ಕೇಸಲ್ಲಿ ಫ್ಯಾಕ್ಟ್ ಆ ಥರ ಆಗಲ್ಲ. ಅದು ತಲೇಲಿ ಕೊರಿತಾ ಇರುತ್ತೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ಎಷ್ಟೊಂದು ನ್ಯೂಸ್ಗಳು ನೋಡಿ ಒಂಥರ ಬೇಜಾರಾಗುತ್ತೆ, ಏನೇನೋ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಆದಷ್ಟು ಪಾಸಿಟಿವ್ ಆಗಿ ಮಾತಾಡಿ. ಜಗತ್ತಂತೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಮ್ಮ ಲೈಫ್ನ ನಾವು ಕಂಟ್ರೋಲ್ ಮಾಡ್ಕೋಬೋದಲ್ವ? ಸೊ ಅದಕ್ಕೇ ನಾನು ಕರೆಕ್ಟಾಗಿ ಪ್ರೊಡಕ್ಟಿವ್ ಆಗಿ ಇರ್ತೀನಿ, ನಾನು ಆ್ಯಕ್ಟಿವ್ ಆಗಿ ಇರ್ತೀನಿ, ಈ ಥರ ಎಲ್ಲ ಒಳ್ಳೆ ರೀತಿಲೇ ಮಾತಾಡ್ಕೊಳ್ಳಿ ನಮಗೆ ನಾವು. ಆಮೇಲೆ ಅಪ್ರಿಷಿಯೇಟ್ ಮಾಡಿ, ಇಷ್ಟು ದಿನ ಈ ದಿನ ಫುಲ್ಲು ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಮಾಡಿದ್ದೀನಿ, ಆ ರೀತಿ ಸೆಲ್ಫ್ ಮೋಟಿವೇಟಿಂಗ್ ನೀವು ನೀವೇ ಹೇಳ್ಕೊಂಡ್ರೆ ಲೈಫ್ ತುಂಬ ಚೆನ್ನಾಗಿರುತ್ತೆ. ಈಗ ಹೇಳಿದ್ನಲ್ಲ, ಸಂಜೆ ಹೊತ್ತು ಮಳೆ ಸ್ಟಾರ್ಟ್ ಆಗುತ್ತೆ ಅಂತ, ಅದಕ್ಕೆ ಮಕ್ಕಳಿಗೆ ಮನೆಯಲ್ಲೇ ಮಾಡಿದೆ. ಇದೇನಿದು ಖಾರ ಮಂಡಕ್ಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೀ ಟೈಮ್ಗೆ. ಅದಕ್ಕೆ ಒಂಥರ ಮಾಡಿದ್ದೀನಿ, ಸ್ವಲ್ಪ ಮಾಡಿದ್ದೀನಿ, ಇನ್ನು ಸ್ವಲ್ಪ ಬೇರೆ ಚುರುಮುರಿ ಥರ ಮಾಡೋಣ ಅಂತ. ಮನೇಲಿ ಮಕ್ಕಳಿದ್ರೆ ಎಷ್ಟು ತಿಂಡಿಗಳಿದ್ರೂ ಸಾಲಲ್ಲ, ಏನಾದರೂ ಒಂದು ಮಾಡು ಮಾಡು ಅಂತಿರ್ತಾರೆ. ಪಾಪ ಅವ್ರದ್ದು ತಪ್ಪಲ್ಲ, ಇನ್ನು ನಮ್ಮ ವಯಸ್ಸಾದ್ಮೇಲೆ ಅವ್ರು ತಿನ್ನೋಕ್ಕಾಗತ್ತಾ? ಆ ಥರ ಅಂದ್ಕೊಳ್ಳೋದು. ಸ್ಕೂಲಿಂದ ಬಂದರೆ, ಕಾಲೇಜಿಂದ ಬಂದರೆ ಸುಮ್ಮನೆ ಕುತ್ಕೋಬೇಕು ಅಂತ ಅನಿಸುತ್ತೆ, ಏನೂ ಮಾಡಬಾರ್ದು ಅನಿಸುತ್ತೆ. ಬಟ್ ಅವ್ರುಗಳ ಮುಖ ನೋಡಿದ್ರೆ ಇಲ್ಲಪ್ಪ ಎದ್ದು ಮಾಡೋಣ, ಇನ್ನು ನನ್ನ ಮೇಲೆ ಡಿಪೆಂಡ್ ಆದರೆ ಇನ್ನು ಯಾರ ಮೇಲೆ ಡಿಪೆಂಡ್ ಆಗ್ತಾರೆ ಅವರು?
ಅದು ಒಂಥರ ಹ್ಯಾಪಿನೆಸ್ಸು. ಏನೇ ಸುಸ್ತಾದರೂ ಅವ್ರಿಗೆ ಮಾಡಿಕೊಟ್ರೆ ಮಾತ್ರ ತುಂಬ ಖುಷಿಯಾಗಿರುತ್ತೆ. ಸರಿ ಫ್ರೆಂಡ್ಸ್, ಓಕೆ, ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ರೆಸಿಪೀಸ್ನ ಟ್ರೈ ಮಾಡಿ. ಇವತ್ತಿನ ವೀಡಿಯೋ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.